ರಾಜ್ಯ ರಾಯಚೂರು ಜಿಲ್ಲೆಯಲ್ಲಿ ಸಿಂಧೂರಲ್ಲಿ ಮೊದಲನೇದಾಗಿ ಇವತ್ತು ಒಂದು ಫಾರ್ಮರ್ ರಿಜಿಸ್ಟ್ರೇಷನ್ ಮುಖಾಂತರ ನಾವು ಈ ದಿನ.
ಮತ್ತು ಸಂಜಯ್ ಪಾಟೀಲ್ ನಿರ್ದೇಶಕರು, ಕರ್ನಾಟಕ ಸಹಕಾರ ಮಾರಾಟ ಮಂಡಳಿ ಬೆಂಗಳೂರು ಸಾಹೇಬರೇ, ಹಾಗೂ ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪ್ರಾದೇಶಿಕ ವ್ಯವಸ್ಥಾಪಕರು ಮತ್ತು ಈ ಒಂದು ಖರೀದಿ ಕೇಂದ್ರದ ಏನಂದ್ರೆ ಏಜೆನ್ಸಿಯ ಅಧಿಕಾರಿಗಳಾಗಿರ್ತಕ್ಕಂಥ ಆಶಿಕ್ ಅಲಿ ಸಾಹೇಬ್ರೆ, ಮತ್ತು ಈ ಒಂದು ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂಥ ಈ ವರ್ಷವೂ ಏನಂದ್ರೆ ಅತಿ ಹೆಚ್ಚು ಏನಂದ್ರೆ ಖರೀದಿಯನ್ನ ಜೋಳ ಏನಂದ್ರೆ ಸಿಂಧನೂರು ತಾಲೂಕಿನಲ್ಲಿ ಆಗಿರೋದ್ರಿಂದ ಹೆಚ್ಚು ಖರೀದಿ ಕೇಂದ್ರಗಳನ್ನು ನೀಡಲಾಗಿದೆ. ದಯವಿಟ್ಟು ಎಲ್ಲ ರೈತ ಬಾಂಧವರು ಮತ್ತು ಕೃಷಿಕರು ಎಲ್ಲರೂ ಏನಂದ್ರೆ ಈ ಒಂದು ಸದುಪಯೋಗವನ್ನು ಪಡಿಸ್ಕೊಳ್ಬೇಕು, ಹೆಚ್ಚಿನ ರೀತಿಯಲ್ಲಿ ನೋಂದಣಿಯನ್ನ ಮಾಡಬೇಕು ಮತ್ತು ಗುಣಮಟ್ಟದಿಂದ ಕೂಡಿದ ಜೋಳ ಮತ್ತು ಭತ್ತವನ್ನು ಏನಂದ್ರೆ ಖರೀದಿ ಕೇಂದ್ರಗಳಿಗೆ ಒದಗಿಸಬೇಕು. ಯಾಕೆಂದ್ರೆ ಬಹಳಷ್ಟು ದೂರುಗಳು ಹಿಂದಿನ ಅವಧಿಯಲ್ಲಿ ಏನಂದ್ರೆ ಸ್ವೀಕೃತಿ ಆಗಿದ್ದನ್ನು ನಾವು ಕಂಡಿದ್ದೀವಿ. ಗುಣಮಟ್ಟದ ಕೊರತೆ ಇರಲಿ ಅಥವಾ ಬೇರೆ ಒಂದು ಕಾರಣಾಂತರಗಳಿಂದ ಬಹಳಷ್ಟು ಏನಂದ್ರೆ ದೂರುಗಳು ಬರ್ತಾ ಇದ್ವು. ಹಾಗಾಗಿ ತಾವೆಲ್ಲರೂ ಕೂಡ ಏನಂದ್ರೆ ಸಹಕರಿಸಿ ಏನಂದ್ರೆ ಗುಣಮಟ್ಟದಿಂದ ಕೂಡಿದ ಒಂದು ಬೆಂಬಲ ಬೆಲೆ ಅಡಿಯಲ್ಲಿ ಏನಂದ್ರೆ ಖರೀದಿಯನ್ನ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ತಮ್ಮೆಲ್ಲರಲ್ಲಿ ಕೋರುತ್ತಾ.
ರಾಯಚೂರು ಜಿಲ್ಲೆಯಲ್ಲಿ ತೆಗೆದಿದ್ದೇವೆ. ಅದರಲ್ಲಿ ವಿಶೇಷವಾಗಿ ಸಿಂಧನೂರು ತಾಲೂಕಿನಲ್ಲಿ 12. ಕಾರಣ ಏನಂದರೆ, ಇವತ್ತು ತುಂಗಭದ್ರಾ ಎಡದಂಡೆ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಭೂಮಿ ನೀರಾವರಿ ಒಳಪಟ್ಟಿರೋದು ಸಿಂಧನೂರು ಮತ್ತು ಮಾನ್ವಿ, ಅದಾದ ನಂತರ ರಾಯಚೂರು ಭಾಗ. ಇವತ್ತು ಈ ಭಾಗದಲ್ಲಿ ಹೆಚ್ಚು ನೀರಾವರಿ ಪ್ರದೇಶ ಇರೋದ್ರಿಂದ ಮತ್ತು ಮಳೆ ಆಧಾರಿತ ಪ್ರದೇಶ ಇರೋದ್ರಿಂದ ಜನರು ಈ ಭತ್ತ ಮತ್ತು ಜೋಳವನ್ನು ಹೆಚ್ಚಿನ ರೀತಿಯಲ್ಲಿ ರೈತರು ಹಾಕಿ ಈ ಸಂಘ ಸಂಸ್ಥೆಗಳ ಮೂಲಕ ಒಂದು ಮಾರಾಟ ಮಾಡತಕ್ಕಂಥ ವ್ಯವಸ್ಥೆ ಕೆಲವು ದಿನಗಳಿಂದ ನಡೆದಿದೆ. ಇಲ್ಲಿ ಸಹಾಯಕ ಆಯುಕ್ತರಿದ್ದಾರೆ ಮತ್ತು ಆಹಾರ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ನಿರ್ದೇಶಕರು ಕೂಡ ಇರೋದ್ರಿಂದ ಹೋದ ವರ್ಷ ಕೆಲವು ಸಮಸ್ಯೆಗಳು ಉದ್ಭವ ಆಗಿತ್ತು. ಮಾರ್ಕೆಟಿಂಗ್ ಬೋರ್ಡಿನ ಅಧಿಕಾರಿಗಳು ಕೂಡ ಇರೋದ್ರಿಂದ ಹೋದ ಸಲ ಕೆಲವು ಸಮಸ್ಯೆಗಳಾಗಿತ್ತು. ಒಂದು ಕಡೆ ಇದಕ್ಕೆ ಬೇಕಾಗ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥ ನಿಟ್ಟಿನಲ್ಲಿ ಈಗಲಿದ್ದಾನೆ ತಯಾರಿ ಆಗಿರ್ಬೇಕೆಲ್ಲ ಇಲಾಖೆದವರು. ಗೋದಾಮುಗಳನ್ನು ಪಡೆಯುವುದರಲ್ಲಾಗಲಿ, ತೂಕದ ಸಲಕರಣೆಗಳನ್ನು ಪಡೆಯುವುದರಲ್ಲಾಗಲಿ ಮತ್ತು ವಿಶೇಷವಾಗಿ ಈ ಚೀಲ ಗನ್ನಿ ಬ್ಯಾಗ್ಸ್ ಖರೀದಿ ಮಾಡತಕ್ಕಂಥ ನಿಟ್ಟಿನಲ್ಲಿ ರಾಜ್ಯ ಮಟ್ಟದಲ್ಲಿ ಕೆಲವು ತೀರ್ಮಾನ ತಗೊಳ್ತಕ್ಕಂಥ ವಿಚಾರದಲ್ಲಿ ಮುಂಜಾಗ್ರತಾ ಕ್ರಮವನ್ನು ವಹಿಸಿ ಹೋದ ಸಲ ಆಗಿರ್ತಕ್ಕಂಥ ವಾತಾವರಣ ಈ ಸಲ ಆಗಬಾರ್ದು. ಮುಂಜಾಗ್ರತೆ ಕ್ರಮವನ್ನು ಜರುಗಿಸಿ ಮೊದಲನೇ ಗನ್ನಿ ಬ್ಯಾಗ್ಸ್ ಯಾವ ಕ್ವಾಲಿಟಿ ಇರಬೇಕು, ಯಾವ ಕಂಪನಿಗೆ ಇರಬೇಕು, ಯಾವ ರೀತಿ ಕೊಡಬೇಕು. ಯಾಕಂದರೆ ಹೋದ ಸಲ ನಾವು ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಡನ್ ಆಗಿ ಇವೆಲ್ಲ ವಿಷಯಗಳು ಬಯಲಿಗೆ ಬಂದವು. ಇಲ್ಲ, ಗನ್ನಿ ಬ್ಯಾಗ್ ಥ್ರೂಔಟ್ ಸ್ಟೇಟ್ tender ಕರೆದಿದ್ರು, ಆ ಕಂಪನಿ ಸರಿಯಾದ ನಾವೇನು ತೂಕದ ಚೀಲಗಳನ್ನು ಕೇಳಿದ್ವಿ ಆ ತೂಕದ ಚೀಲಗಳನ್ನು ಕೊಟ್ಟಿಲ್ಲ. ಆ ಕಾರಣದಿಂದ ಅವನ್ನ ತಡೆ ಹಿಡಿದು ಬೇರೆ ಬೇರೆ ಇದ್ದ ಬೇರೆ ಬೇರೆ ಹೋದ ಸಲ ಬೇರೆ ಬೇರೆ ಜಿಲ್ಲೆಗಳಲ್ಲಿ ತೊಗರಿ ಖರೀದಿ ಮಾಡ್ಬೇಕಂತೇನು ಚೀಲಗಳನ್ನು ಇದನ್ನು ಮಾಡಿದ್ರು, ಖರೀದಿ ಮಾಡಿದ್ರು. ಆ ಚೀಲಗಳನ್ನು ಬೇರೆ ಬೇರೆ ಜಿಲ್ಲೆಯಿಂದ ತರಿಸಿ ಈ ನಮ್ಮ ಜಿಲ್ಲೆಗಳಿಗೆ ಕೊಡಬೇಕಾದ್ರೆ ಕೆಲವು ತೊಂದರೆಗಳಾಗಿದೆ. ಆ ಥರ ವಾತಾವರಣ ಈ ಸಲ ಸೃಷ್ಟಿ ಆಗಬಾರ್ದು. ಮೊದಲೇ ನಿಮ್ಮ ಹಿರಿಯ ಅಧಿಕಾರಿಗಳ ಜೊತೆ ಚರ್ಚೆ, ನೀವು ಯಾಕಂದ್ರೆ ನೋಡಲ್ ಅಧಿಕಾರಿಗಳಾಗಿರ್ತೀರಿ, ಜಿಲ್ಲೆ ಸಮಸ್ಯೆ ಅನುಭವ ಇರ್ತತೆ. ಮೊದಲೇ ಚರ್ಚೆ ಮಾಡಿ, ಮೊದಲೇ ನಿರ್ಧಾರ ಮಾಡಿ, ಆ ಕೈನ ಟೆಂಡರ್ ಪ್ರೊಸೆಸ್ ಅವೆಲ್ಲ ಮುಗಿಸಿ ಈಗಲಿದ್ದಾನೆ. ಯಾಕಂದ್ರೆ ಇನ್ನೂ ಒಂದು ತಿಂಗಳು ಸಮಯ ಇದೆ, ನೋಂದಾಣಿಕೆ ಟೈಮ್ ಇವತ್ತಿಂದ ಪ್ರಾರಂಭ ಮಾಡಿದ್ದೀರಿ. ಇದರ ಮಧ್ಯದಲ್ಲೇ ಒಂದು ಗನ್ನಿ ಬ್ಯಾಗ್ಸಿನ ಬಗ್ಗೆ ಒಂದು ನಿರ್ಧಾರ ಮಾಡಿಕೊಂಡು ಟೆಂಡರ್ ಕರೆದು ಕ್ವಾಲಿಟಿದನ್ನು, ಯಾಕಂದ್ರೆ ಇದ್ರದ್ದು ಕ್ವಾಲಿಟಿ ಯಾವ ರೀತಿ ಖರೀದಿ ಮಾಡಿದ್ದು, ಚೀಲದ್ದನ್ನು ಕ್ವಾಲಿಟಿ ನೋಡಿಕೊಂಡು ಒಂದು ಪ್ರೊಸೆಸ್ ಸ್ಟಾರ್ಟ್ ಮಾಡ್ತಕ್ಕಂಥ ಕೆಲಸ ನೀವೆಲ್ಲರೂ ಅಧಿಕಾರಿಗಳು ಮಾಡಬೇಕಾಗಿದೆ. ಮತ್ತು ಸಮಯಕ್ಕೆ ಸರಿಯಾಗಿ ಉದ್ಘಾಟನೆ ಆದಮೇಲೆ ಪ್ರತಿಯೊಂದು ಸಂಘ ಸಂಸ್ಥೆಗಳಲ್ಲಿ, ಯಾಕಂದ್ರೆ 12 ನಮ್ಮ ತಾಲೂಕಿನಲ್ಲಿ 12 ಸಂಘ ಸಂಸ್ಥೆಗಳಿಗೆ ತಾವು ಖರೀದಿಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಇನ್ನೂ ಕೆಲವು ಸಂಘ ಸಂಸ್ಥೆಗಳು ಇದಾವೆ, ಅದಕ್ಕೂ ಕೂಡ ಅವಕಾಶ ನಾನು ನಿನ್ನೆ ಜಿಲ್ಲಾಧಿಕಾರಿಗಳು ಹೇಳಿದೆ. ಯಾವುದು ನಮ್ಮ ಉಡಾದಲ್ಲಿ ಒಂದು ಇದೊಂದು ಸಂಘ ಸಂಸ್ಥೆ ಕೂಡ ಆಗಿದೆ, ಅದಕ್ಕೂ ಕೂಡ ಪರ್ಚೇಸ್ ಮಾಡೋಕೆ ಕೊನೆಯ ಭಾಗದಲ್ಲಿರೋದನ್ನ ಅದಕ್ಕೂ ಕೂಡ ಅವಕಾಶ ಮಾಡಿಕೊಡ್ಬೇಕು ಎಂಬ ವಿಚಾರ. ಇವತ್ತು ನಮ್ಮ ತಾಲೂಕಿನಲ್ಲಿ ಹೆಚ್ಚು ಕಡಿಮೆ 69,000 ಹೆಕ್ಟೇರ್ ಭೂಮಿಯಲ್ಲಿ ಪ್ಯಾಡಿ ರೈತರು ಹಾಕಿದ್ದಾರೆ. ರೈತರು ಬಹಳ ಕಷ್ಟದಲ್ಲಿದ್ದಾರೆ. ಕಷ್ಟದಲ್ಲಿರ್ತಕ್ಕಂಥ ರೈತರಿಗೆ ಈ ಬೆಂಬಲ ಬೆಲೆ ಯೋಜನೆಯಲ್ಲಿ ಅವರಿಗೆ ಸ್ವಲ್ಪ ಸಹಾಯ ಆಗಲೆಂಬ ದೃಷ್ಟಿಯಿಂದ ರಾಜ್ಯ ಸರ್ಕಾರ ಈ ಯೋಜನೆಯನ್ನು ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ಅದರ ಲಾಭ ಸಿಗಬೇಕಾದ್ರೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನು ಸರಿಯಾದ ರೀತಿಯಲ್ಲಿ ಮಾಡಿಕೊಂಡು ಇನ್ ಟೈಮ್ನಲ್ಲಿ ಅದು ಖರೀದಿ ಮಾಡತಕ್ಕಂಥ ವ್ಯವಸ್ಥೆ ಆಗಬೇಕು. ಸಪೋರ್ಟಿಂಗ್ ಪ್ರೈಸ್ ಈಗಲೇ ಡಿಕ್ಲೇರ್ ಮಾಡಿ ಯಾರ್ಯಾರು ನೋಂದಾಣಿಕೆ ಮಾಡ್ತಾರ ಆ ರೈತರಿಗೆ ಅಲೌ ಮಾಡಿ ಮಾಡಿಕೊಳ್ಳತಕ್ಕಂಥ ಒಂದು ವ್ಯವಸ್ಥೆಯನ್ನು ನೀವೆಲ್ಲರೂ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಯಾಕಂದರೆ ಜೋಳ ಇನ್ನೂ ಒಂದು ತಿಂಗಳು ಹೆಚ್ಚು ಕಡಿಮೆ ಆದರೂ ನಡೀತೈತಿ, ಬಟ್ ಪ್ಯಾಡಿ ಆಲ್ರೆಡಿ ಪ್ರೊಕ್ಯೂರ್ ಆಗಿ ಪ್ಯಾಡಿ ಬಂದುಬಿಟ್ಟಿದೆ. ಅದನ್ನು ಇಮ್ಮಿಡಿಯೇಟಾಗಿ ಸ್ಟಾರ್ಟ್ ಮಾಡೋಕೆ ಏನು ಬೇಕು, ಅದಕ್ಕೊಂದು ಸಮಯನ ನಿಗದಿ ಮಾಡಿದ್ದೀರಿ ನೀವು, ಒಂದು ತಿಂಗಳೆಲ್ಲ ಇದರಿಂದ ಬಟ್ ಅದರೊಳಗನೆ ನೀವು ಅದಕ್ಕೆ ಹೆಚ್ಚಿಗೆ ಒತ್ತು ಕೊಟ್ಟು ಆ ಕೆಲಸಗಳನ್ನು ಮಾಡ್ತಕ್ಕಂಥ ಪ್ರಯತ್ನ ಮಾಡುವುದರ ಜೊತೆಗೆ ಈ ಸ್ವಲ್ಪ ನಿಯಮಗಳನ್ನು ಕೂಡ ಸಡಿಲ ಮಾಡಬೇಕಾಗುತ್ತೆ. ಪ್ರೊಕ್ಯೂರ್ ಮಾಡ್ತಕ್ಕಂಥ ಸಮಯದಲ್ಲಿ ಆ ನಿಯಮಗಳನ್ನು ಕೂಡ ಸಡಿಲ ಮಾಡಿಕೊಂಡು ಈ ಸಂಘ ಸಂಸ್ಥೆಗಳಿಗೆ ತಂದು ಹಾಕ್ತಕ್ಕಂಥ ನಿಟ್ಟಿನಲ್ಲಿ ಈಗ ಯಾರು ತರ್ಬೇಕು, ರೈತರೇ ತಂದು ಹಾಕ್ಬೇಕು, ನೀವು ಪರ್ಚೇಸ್ ಮಾಡ್ತಾರೋ? ಈಗ ರೈತರೇ ತಂದು ಒಂದು ನಿರ್ಧಾರ ಸ್ಪಷ್ಟತೆ ಇರಲಿ. ಯಾಕಂದರೆ ಹೋದ ಸಲ ಗೊಂದಲಗಳು ಭಾಳ ಆಗಿದ್ದಾವೆ, ಆ ಗೊಂದಲಕ್ಕೆ ಈ ಸಲ ಅವಕಾಶ ಕೊಡಬಾರ್ದು. ಬೇರೆ ರಾಜ್ಯದ್ದು, ಬೇರೆ ಜಿಲ್ಲೆದ್ದು, ಬೇರೆ ರಾಜ್ಯದ್ದು ಯಾರಾದರೂ ಬೆಳೆದಿರ್ತಕ್ಕಂಥ ರೈತರು ಬಂದು ನಮ್ಮ ಸಿಂಧನೂರು ತಾಲೂಕಿನ ರೈತರ ಹೆಸರ ಮೇಲೆ ಹಾಕ್ತಂದ್ರೆ ಅವ್ರ ಮೇಲೆ ಕಠಿಣವಾದ ಕ್ರಮಗಳನ್ನು ಕೈಗೊಳ್ಳುತ್ತ ನಿರ್ಧಾರವನ್ನು ನೀವು ಪ್ರಕಟಣೆ ಮಾಡಬೇಕು.
ಇರಲಿಲ್ಲ ಅಂದ್ರೆ ಏನಾಗುತ್ತೆ, ಈಗ ಅಂಕಿಅಂಶಗಳನ್ನು ನೋಡಿದಾಗ ನಮ್ಮಲ್ಲಿ ಬೆಳೆದಿರ್ತಕ್ಕಂಥ ಬೆಳೆ ಕಡಿಮೆ ಇರ್ತೈತೆ, ಪ್ರೊಕ್ಯೂರ್ ಆಗಿರೋದು ಜಾಸ್ತಿ ಇರ್ತೈತೆ. ಅದಕ್ಕೆ ಅವಕಾಶ ಕೊಡೋಕೆ ಹೋಗ್ಬಾರ್ದು. ಆಮೇಲೆ ಯಾವುದೇ ಪರಿಸ್ಥಿತಿಯಲ್ಲಿ ಈ ನಿಮ್ಮ ಸಂಘಗಳು ಏನಿದಾವೆ, ಈಗ 12 ಸಂಘಗಳಿಗೆ ತಾವು ಆದೇಶ ಕೊಟ್ಟಿದ್ದೀರಿ, ಅವು ರೈತರು ಸ್ಥಾಪನೆ ಮಾಡಿರ್ತಕ್ಕಂಥ ರೈತರಿಗೋಸ್ಕರ. ಅವರಲ್ಲಿ ನಿಮಗೆ ಏನು ಸಿಸ್ಟಮ್ ಐತೆ ಆ ಸಿಸ್ಟಮ್ನ ಅವ್ರಿಗೆ ಡೆವಲಪ್ ಮಾಡಿಸ್ಕೊಂಡು DBT ಮೂಲಕ ಪ್ರತಿ ವಾರ DBT ಮಾಡಿದ್ರು, 15 ದಿನಕ್ಕೆ ಒಂದು ಸಲ ಮಾಡಿದ್ರು ನೋಡ್ಕೊಂಡು ಪುಷ್ ಮಾಡೋದು. ಯಾಕಂದರೆ ಹೋದ ಸಲ ಬೆಳೆದಿರ್ತಕ್ಕಂಥ ರೈತರಿಗೆ ಇವತ್ತಿಗೂ ಪೇಮೆಂಟ್ ಸಿಕ್ಕಿಲ್ಲ. ಇನ್ನೂ ಸುಮಾರು 26 ಕೋಟಿ ರೂಪಾಯಿ ದುಡ್ಡು ರೈತರು ಸಿಂಧನೂರು ರಾಯಚೂರು ಡಿಸ್ಟಿಕ್ಕಿಗೆ ಬರಬೇಕಾಗಿದೆ. ನಿನ್ನೆ ನಾ ಮಾತಾಡಿದಾಗ 26 ಕೋಟಿ ಇನ್ನೂ ಬರಬೇಕಾಗಿದೆ ಸುಮಾರು ರೈತರಿಗೆ.
60 ರೈತರಿಗೆ ಸರ್ 2.5 ಕೋಟಿ ಬರ್ಬೇಕು ಸರ್.
60 ರೈತರಿಗೆ 2.5 ಕೋಟಿ.
ಹೌದು ಸರ್.
ಇಲ್ಲ ಇಲ್ಲ ಇಲ್ಲ, ಜಾಸ್ತಿ ಇದೆ ನೋಡಿ, ನೋಡಿ ಚೆಕ್ ಮಾಡಿಕೆ.
ಇಲ್ಲ ಸರ್, ನಿನ್ನೆ ಹಾಕಿ ಲಿಸ್ಟ್ ಹಾಕಿದ್ವಿ ಸರ್.
ಸರ್, ಹೋದ ವಾರ ಬಿದ್ದಾವ ಸರ್, ಮತ್ತೆ ಹೋದ ವಾರ ಬಿದ್ದಾವ ಸರ್.
ಹೋದವರು ಬಂದವರು ಸರ್.
ಅಂದರೆ ಆಧಾರ್ ಕಾರ್ಡು ಇವ್ರು ಹೇಳಿದ್ರು ಸರ್ ರೈತರಿಗೆ, ಬಟ್ ಆಗಿದ್ದಿಲ್ಲ ಸರ್ ಅದು. ಈ ಪೋಸ್ಟ್ ಆಫೀಸ್ನ 2 ಲಕ್ಷ ಲಿಮಿಟ್ ಇರುತ್ತಲ್ಲ ಸರ್, ಅದು ಅಂಥವು ಯಾವ ಬಿದ್ದಿಲ್ಲ ಸರ್. ಅದು ಮತ್ತೆ ಮೊನ್ನೆ ಮಾಡಿಸಿದಾರೆ ಸರ್ ಅವು.
ಅಲ್ಲ, ಅವು ಏನು ಲೋಪದೋಷ ಆಗ್ಯಾವ ಅವನ್ನೆಲ್ಲವನ್ನ ಸರಿಪಡಿಸಿಕೊಂಡು ಈ ಸಲ ರೈತರಿಗೆ ತೊಂದರೆ ಆಗಿರಬಾರ್ದು. ಹೋದ ಸಲ, ಯಾಕಂದರೆ ಹೋದ ಸಲ ಆಗಿರ್ತಕ್ಕಂಥ ತೊಂದರೆಗಳು ಈ ಸಲ ರೈತರಿಗೆ ಆಗಬಾರ್ದು ಮತ್ತು ಸಂಘ ಸಂಸ್ಥೆಗಳಿಗೂ ಆಗಬಾರ್ದು. ಆ ನಿಟ್ಟಿನಲ್ಲಿ ನೀವು ಕ್ರಮವನ್ನು ತೆಗೆದುಕೊಂಡು ಈ ಒಂದು ಖರೀದಿ ಕೇಂದ್ರ ಸ್ಥಾಪನೆ ಮಾಡೋದು ರೈತರಿಗಾಗಿ, ರೈತರ ಸಲುವಾಗಿ, ರೈತರು ಕಷ್ಟದಲ್ಲಿರ್ತಕ್ಕಂಥ ರೈತರಿಗೆ ಬೆಂಬಲ ಬೆಲೆ ಕೊಟ್ಟು ಹೆಚ್ಚಿಗೆ ಖರೀದಿ ಮಾಡಿ ಅನುಕೂಲ ಆಗಲೆಂಬ ದೃಷ್ಟಿಯಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಕೊಟ್ಟಿರೋದು. ಅದು ಸಮಯಕ್ಕೆ ಸರಿಯಾಗಿ ಇವನ್ನ ನೋಂದಣಿಕೆ ಆಗ್ಬೇಕು, ಸಮಯಕ್ಕೆ ಸರಿಯಾಗಿ ರೈತರಿಗೆ ಪೇಮೆಂಟ್ ಆಗ್ಬೇಕು, ಸಮಯಕ್ಕೆ ಸರಿಯಾಗಿ ನೀವೆಲ್ಲರೂ ಕೆಲಸ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಪ್ರಯತ್ನಗಳು. ನಾನು ಮಾತಾಡಿದ ಮ್ಯಾಗ ಕುಂದ್ರಪ್ಪ, ಹೇಳ್ರಿ ಏನು ಹೇಳ್ಬೇಕಂಬುದು. ಮಧ್ಯದಲ್ಲಿ ಯಾರು ಮಾತಾಡೋಕೆ ಹೋಗ್ಬಾರ್ದು, ನಿಮ್ಮ ಪರವಾಗಿ ನಾ ಮಾತಾಡೋದು. ಇವು ಓಪನ್ ಮಾಡಿಸಿರೋದೇ ನಿಮ್ಮ ಸಲುವಾಗಿ, ಎಲ್ಲರ ಸಲುವಾಗಿ. ದಯವಿಟ್ಟು ರೈತರಲ್ಲಿ ಕೂಡ ವಿನಂತಿ ಮಾಡಿಕೊಳ್ತೇನೆ, 200 ರೂಪಾಯಿ 300 ರೂಪಾಯಿಗೆ ಪಾಣಿ ಮಾರಕ್ಕೆ ಹೋಗ್ಬಾರ್ದು. ನೇರವಾಗಿ ಹೇಳ್ತೇನೆ ನಾನು, 200 ರೂಪಾಯಿ 300 ರೂಪಾಯಿಗೆ ರೈತರು ಪಾಣಿ ಮಾರಾಟ ಮಾಡಕ್ಕೆ ಹೋಗ್ಬಾಡ್ರಿ. ಇದು ನಿಮ್ಮದು. ಈಗ ನಾಳೆ ನೀವು ಮಾರಾಟ ಮಾಡಿದರೆ ಅಂಕಿಅಂಶಗಳನ್ನು ತೆಗೆದು ನೋಡಿದಾಗ ಇನ್ನೊಂದ್ಸಲ ಸಿನ್ನೂರು ತಾಲೂಕಕ್ಕೆ ಯಾವ ಖರೀದಿ ಕೇಂದ್ರ ಓಪನ್ ಮಾಡಕ್ಕೆ ಕೊಡಂಗಿಲ್ಲ. ಇದು ಸರ್ಕಾರ ಕಷ್ಟದಲ್ಲಿರ್ತಕ್ಕಂಥ ರೈತರಿಗೆ ಸಹಾಯ ಲಾಭ ದೃಷ್ಟಿಯಿಂದ ಮಾಡಿರೋದು ಹೊರತಾಗಿ ಇನ್ನೊಬ್ಬರಿಗೆ ಸಹಾಯ ಮಾಡೋಕ್ಕಲ್ಲ, ಇನ್ನೊಂದು ರಾಜ್ಯದಲ್ಲಿ ಬೆಳೆದಿರ್ತಕ್ಕಂಥ ರೈತರಿಗೆ ಸಹಾಯ ಮಾಡೋಕ್ಕಲ್ಲ. ನಮ್ಮ ಜಿಲ್ಲೆ, ನಮ್ಮ ರಾಜ್ಯದಲ್ಲಿ ಬೆಳೆದಿರ್ತಕ್ಕಂಥ ರೈತರಿಗೆ ಸಹಾಯ ಮಾಡ್ಬೇಕೆಂಬ ಉದ್ದೇಶ ಇಟ್ಕೊಂಡು ಮಾಡಿರ್ತಕ್ಕಂಥವು ಎಲ್ಲ ಖರೀದಿ ಕೇಂದ್ರ. ಅಧ್ಯಕ್ಷರಾದವರು, ಪದಾಧಿಕಾರಿಗಳಾದವರು ಇದು ಎಚ್ಚರಿಕೆಯಿಂದ ಕೆಲಸ ಮಾಡ್ರಿ ಇನ್ಮ್ಯಾಗ. ಇಲ್ಲಾಂದ್ರೆ ನಿಮಗೂ ಕೂಡ ಅವ್ರಿಗೇನು ಕೆಲವು ಮಂದಿಗೆ ಆಗಿದೆ ಈಗ, ಅದೇ ರೀತಿ ನಿಮಗೂ ಕೂಡ ಆಗುತ್ತೆ.
ಅದಕ್ಕೆ ಅವಕಾಶ ಕೊಡೋಕೆ ಹೋಗ್ಬಾರ್ದು. ತಮ್ಮಲ್ಲಿ ರೈತರಲ್ಲಿ ಈ ಮಾಧ್ಯಮದ ಮೂಲಕ ವಿನಂತಿ ಮಾಡಿಕೊಳ್ತಾನೆ, ಯಾವ ರೈತರು ಬೆಳೆದಿರ್ತಾರೆ ಬೆಳೆಗಳು ಅವ್ರ ಹೊಲದ ರೈತರು ಮಾತ್ರ ತಂದಾಕ್ರಿ. ಬೇರೆಯವರು ಯಾವ ರಾಜ್ಯದವರು ಬೇರೆ ಜಿಲ್ಲೆದವ್ರದ್ದು ಯಾರದು ಥರ ಅವಶ್ಯಕತೆ ಇಲ್ಲ, ಪಾಣಿ ಕೊಡೋ ಅವಶ್ಯಕತೆ ಇಲ್ಲ. ನೀವೇನಾದರೂ ಪಾಣಿ ಇದೇ ರೀತಿ ಕೊಟ್ಟರೆ ನಾಳೆ ಇವನ್ನು ಕೂಡ ನಿಮ್ಮ ಕಾಲ ಮೇಲೆ ನೀವೇ ಕಲ್ಲಕ್ಕಿಣ್ಣಂಗೆ ಆತು ರೈತರು. ಮುಂದೆ ನಮ್ಮನ್ನು ಕೇಳೋಕೆ ಹೋಗ್ಬಾರ್ದು ನೀವು, ಏನ್ರಿ ಖರೀದಿ ಕೇಂದ್ರ ಮಾಡ್ರಂತ. ಯಾಕಂದರೆ ಖರೀದಿ ಕೇಂದ್ರ ಮಾಡ್ತೀವಿ, ಪಾಣಿ ಮಾರಾಟಕ್ಕೆ ಮಾಡಿ ಬೇರೆಯವ್ರ ಕಡೆಯಿಂದ ಜೋಳ ಬಂದು ಬೀಳ್ತಾರಂದ್ರೆ ನಾವೇನು ಮಾಡ್ಬೇಕು? ಅವಾಗ ನಮಗೆ ಮಾತೇ ಇರಂಗಿಲ್ಲ ಯಾರಿಗೆ ಮಾತಾಡಕ್ಕೆ. ದಯವಿಟ್ಟು ಅದಕ್ಕೆ ಅವಕಾಶ ಕೊಡೋಕೆ ಹೋಗ್ಬಾರ್ದು. ರೈತರಲ್ಲಿ ಮನವಿ ಮಾಡಿಕೊಳ್ತೇನೆ, ಸಂಘ ಸಂಸ್ಥೆಯಲ್ಲಿ ಮನವಿ ಮಾಡಿಕೊಡ್ತೇನೆ, ಅದಕ್ಕೆ ಅವಕಾಶ ಕೊಡಲಾರ್ದಂಗೆ ಅದು ಕಟ್ಟುನಿಟ್ಟಾಗಿ ಈ ವಿಷಯವನ್ನು ಜಾರಿಗೆ ತರಬೇಕೆಂಬ ಮಾತನ್ನು ಹೇಳಿ, ಇದು ಯಾಕಂದರೆ ಈಗ ನಾಳೆ ಹೆಚ್ಚು ಕಡಿಮೆ 69,000 ಎಕರೆ ಪ್ಯಾಡಿ ಇದೆ, 21,000 ಎಕರೆ ಚಿಲ್ಲರೆ ಅಂದ್ರೆ ಜವಾರ್ ಬೆಳೀತಾ ಇದ್ದಾರೆ. ಇವತ್ತು ದುರ್ದೈವ ಒಳ್ಳೆಯ ಬೆಳೆ ಬಂದರೂ ಕೂಡ ಮಳೆ ಹೆಚ್ಚಾಗಿ ರೈತರಿಗೆ ಭಾಳಷ್ಟು ತೊಂದರೆಯಲ್ಲಿದ್ದಾರೆ. ರೈತರು ಕಷ್ಟದಲ್ಲಿರ್ತಕ್ಕಂಥ ರೈತರಿಗೆ ಈ ಬೆಂಬಲ ಬೆಲೆ ಯೋಜನೆ ಸಹಾಯ ಆಗಬೇಕು ಎಂಬ ನಿಟ್ಟಿನಲ್ಲಿ ತಾವೆಲ್ಲ ಅಧಿಕಾರಿಗಳು ಕೆಲಸ ಮಾಡಬೇಕು ಎಂಬ ಮಾತು ಕಿವಿ ಮಾತನ್ನು ಹೇಳಿ.